ಕೊಲೆ ಮಾಡುವ ಹಂತಕ್ಕೆ ಹೋಯ್ತಲ್ಲ, ಕೊಲೆ ಆದ ತಕ್ಷಣವೇ ಇಲ್ಲಿ ಆರು ಜನ ಶರಣಾಗತರಾದರು, ಅದು ಎಚ್ಚರಿಕೆ ಗಂಟೆ ಆಗಿತ್ತಾ?
ಅಲ್ಲಿ ಕಿಗ್ಗ ಬಳಿ ಕಿತ್ಲೆ ಮನೆ ಕೊಡಿಗೆ ಅಂಥೇಳಿ ಒಂದು ಹಳ್ಳಿಯಲ್ಲಿ ಅಣ್ಣುಗೌಡರು ಅಂತ, ಅಣ್ಣುಗೌಡರು ಅವರ ಪತ್ನಿ ಗೌರಮ್ಮ ಅಂತ, ಬಹುಶಃ ಒಂದು ಎಪ್ಪತ್ತೆಪ್ಪತ್ತೈದು ವರ್ಷ ಇರ್ಬೋದು. ಅವರ ಮನೆಗೆ ಇದನ್ನು ನಾವು ತಲುಪಿಸಿದ್ವಿ. ಸರ್ಕಾರದ ಪ್ಯಾಕೇಜು ಮತ್ತು ಆಹ್ವಾನ, ನೀವು ಮುಖ್ಯವಾಹಿನಿಗೆ ಬರ್ಬೋದು, ನಾವು ಸದಸ್ಯರು, ನಮ್ಮ ಹೆಸರು, ಫೋನ್ ನಂಬರ್ಗಳು ಎಲ್ಲ ಇತ್ತು ಅದರಲ್ಲಿ. ಹೋಗಬೇಕೋ ಬೇಡವೋ ಅನ್ನೋ ಚರ್ಚೆ, ಸರ್ಕಾರದ ಪರಿಹಾರದ ಪ್ಯಾಕೇಜು ಹಣವನ್ನು ತಗೋಬೇಕೋ ಬೇಡವೋ ಅಂತ ಚರ್ಚೆ, ಮತ್ತು ನಮ್ಮನ್ನು ಘನತೆಯಿಂದ ನಡೆಸ್ಕೋತಾರೋ ಇಲ್ವೋ ಅನ್ನೋ ಚರ್ಚೆ, ಇದೆಲ್ಲ ನಡೆದಿದೆ. ಈಗ ನಾವು ವಾಪಸ್ ಹೋಗೋದು ಈ ಆಶಯಗಳಿಗೆ ದ್ರೋಹ ಬಗದ ಹಾಗೆ. ಹೋರಾಟವನ್ನು ಶೋಕಿಗೆ ಮಾಡ್ತಾ ಇರೋದಲ್ಲ ಅದು, ಅವ್ರಿಗೆ ಅವರ ದೇಹದ ಒಂದು ಭಾಗವನ್ನೇ ಕಿತ್ಕೊಟ್ಟಂತೆ ಅಲ್ಲ, ಅದು ಭಾವನಾತ್ಮಕವಾದ ವಿದಾಯನೂ ಹೌದು.
ಪ್ರಿಯ ವೀಕ್ಷಕರೇ, ಪೀಪಲ್ ಟಿವಿಯ ವಿಶೇಷ ಮಾತುಕತೆಗೆ ಸ್ವಾಗತ. ನಮ್ಮೊಂದಿಗೆ ಹಿರಿಯ ಪತ್ರಕರ್ತರು, ಲೇಖಕರಾದ parvathish bilidaale ನಮ್ಮ ಜೊತೆಗಿದ್ದಾರೆ. ತಮಗೆಲ್ಲ ಗೊತ್ತಿರುವಂತೆ ಇತ್ತೀಚೆಗಷ್ಟೇ ಆರು ಜನ ನಕ್ಸಲರು ಕರ್ನಾಟಕ ಸರ್ಕಾರಕ್ಕೆ ಶರಣಾಗತರಾದರು. ಆ ಆ ಶರಣಾಗತರನ್ನು ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಪ್ರಮುಖ ಪಾತ್ರ ವಹಿಸಿದವರಲ್ಲಿ parvathish bilidaale ಸಹ ಸಹ ಒಬ್ಬರು. ಸರ್ಕಾರ ನಿರ್ಮಿಸಿದ ನಕ್ಸಲ್ ಪುನರ್ವಸತಿ ಸಮಿತಿಯ ಸದಸ್ಯರು ಕೂಡ ಅವರು. ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಈ ನಕ್ಸಲ್ ಚಳವಳಿ ಯಾಕೆ ಶುರುವಾಯಿತು, ಅದರ ಹಿನ್ನೆಲೆ ಏನು, ಅದು ಬೆಳೆದ ಬಂದು ಬಗೆ ಹೇಗೆ, ಜೊತೆಗೆ ಇತ್ತೀಚೆಗೆ ನಕ್ಸಲರ ಯುಗಾಂತ್ಯ ಆಯಿತು ಅನ್ನೋ ಒಂದು ಮಾತು ಈಗ ಈ ಎರಡು ಮೂರು ದಿನಗಳಿಂದ ಹರಿದಾಡ್ತಾ ಇದೆ. ನಕ್ಸಲ್ ಪೂರ್ತಿಯಾಗಿ ಕರ್ನಾಟಕದಲ್ಲಿ ಇಲ್ವಾ, ಆ ಎಲ್ಲದರ ಬಗ್ಗೆ ಮಾತುಕತೆ ಮಾಡೋಣ. ನಮಗೆಲ್ಲ ಸ್ವಾಗತ. ನಮಸ್ಕಾರ ಸರ್.
ನಮಸ್ತೆ ಸರ್.
ಇತ್ತೀಚೆಗಷ್ಟೇ ವಿಕ್ರಮ್ ಅವರ ಕೊಲೆ ಆಯಿತು, ವಿಕ್ರಮ್ ಹೆಗ್ಗಡೆ, ವಿಕ್ರಮ್ ಗೌಡ ಕೊಲೆ ಆಯಿತು.
ವಿಕ್ರಮ್ ಗೌಡ್ಲು. ಹೌದು.
ಈ ಅದೇ ಈ ಸರ್ಕಾರ ನಿಮ್ಮಂಥವ್ರನ್ನ ಒಂದು ಪ್ರಾ ಪ್ರಜ್ಞಾವಂತರನ್ನ ಅವ್ರನ್ನ ಮನವೊಲಿಕೆ ಮಾಡಿ ಮಾಡೋದ್ರ ಜೊತೆಗೇನೆ ಕೊಲೆ ಮಾಡುವ ಹಂತಕ್ಕೆ ಹೋಯ್ತಲ್ಲ, ಕೊಲೆ ಆದ ತಕ್ಷಣವೇ ಇಲ್ಲಿ ಆರು ಜನ ಶರಣಾಗತರಾದರು, ಅದು ಎಚ್ಚರಿಕೆ ಗಂಟೆ ಆಗಿತ್ತಾ? ಅಂದರೆ ಇರೋ ನಕ್ಸಲೈಟ್ರಿಗೆ ನಿಮ್ಮ ಹಿಂಗೆ ಮುಗಿಸ್ಬಿಡ್ತೀವಿ ಶರಣಾಗ್ರಿ ಅನ್ನೋ ಥರ ಎಚ್ಚರಿಕೆ ಗಂಟೆ ಆಗಿತ್ತಾ ಅಂತ.
ಒಂದು ಈ ಪ್ರಕ್ರಿಯೆ ಏನಿದೆ, ನಕ್ಸಲರನ್ನ ಮುಖ್ಯವಾಹಿನಿಗೆ ಕರ್ಕೊಂಬರಬೇಕು ಅನ್ನೋ ಪ್ರಕ್ರಿಯೆ ಒಂದೂವರೆ ವರ್ಷದಿಂದ ಶುರು ಆಗಿರೋದು. ಇವರು ಕಳೆದ ಮಾರ್ಚ್ ಏಪ್ರಿಲ್ ತಿಂಗ್ ತಿಂಗಳ ತನಕ ಕರ್ನಾಟಕದಲ್ಲಿ ಇರಲಿಲ್ಲ. ಯಾಗ ಈ ಶರಣಾಗತರಾದರು ಮುಖ್ಯವಾಹಿನಿಗೆ ಬಂದಿದ್ದಾರೆ ಇವರು ಮತ್ತು ವಿಕ್ರಮ್ ಗೌಡ್ರು ಇಲ್ಲಿ ಇರಲಿಲ್ಲ. ಕಮಿಟಿ ಇತ್ತು. ಇವರು ಕೇರಳ, ತಮಿಳುನಾಡು, ಕರ್ನಾಟಕದ ಮೂರೂ ರಾಜ್ಯಗಳ ಗಡಿ ಇರುವಂಥ ಟ್ರೈ ಜಂಕ್ಷನ್ ಅಂತ ಕರೀತಾರೆ ಅದನ್ನು. ಅಲ್ಲಿ ಹೋಗಿ ಶಿಫ್ಟ್ ಆಗಿದ್ದರು. ಅಲ್ಲಿ ಕಾಡುಗಳಲ್ಲಿದ್ದರು, ವಯನಾಡು ಕಾಡುಗಳಲ್ಲಿದ್ದರು. ಈ ಏಪ್ರಿಲ್ ಮೇನಲ್ಲಿ ಈ ತಂಡ ಕರ್ನಾಟಕಕ್ಕೆ ವಾಪಸ್ ಬಂದರು. ಕರ್ನಾಟಕದಿಂದ ಅಲ್ಲಿಗೆ ಹೋಗಿದ್ದರು.
ಅಲ್ಲಿ ತುಂಬ ಟಾರ್ಚರ್ ಕೊಟ್ಟಿರೋದಕ್ಕೆ ಇಲ್ಲಿ ಬಂದರು ಅನ್ನೋ, ಅಲ್ಲೇ ಸರ್ಕಾರ ತುಂಬ ನಿರ ಇದು
ಟಾರ್ಚರ್ ಅಲ್ಲ, ಅದು ನಿರರ್ಥಕ, ಉಪಯೋಗ ಇಲ್ಲ ಅಲ್ಲಿದ್ದು, ಭಾಷೆ ಗೊತ್ತಾಗಲ್ಲ, ಜನಸಾಂದ್ರತೆ ಕಡಿಮೆ ಇದೆ.
ಹಾಂ
ನಾವು ರಾಜಕೀಯ ಹೋರಾಟವನ್ನು ಕಟ್ಟೋದು ಹೇಗೆ ಇಲ್ಲಿದ್ದರೆ, ನಮ್ಮ ರಾಜ್ಯದಲ್ಲಿ ನಾವಿರೋಣ, ನಮ್ಮ ತಾಯ್ನಾಡಿನಲ್ಲಿ ನಾವಿರೋಣ ಅಂತ ಅಂದ್ಬಿಟ್ಟು ಬಂದರು ಅವರು.
ಹ್ಞೂ
ಬಂದ ಮೇಲೆ ಇವ್ರನ್ನ ಹುಡುಕೋ ಪ್ರಯತ್ನ ಪೊಲೀಸು, ಎ ಎನ್ ಎಫ್ನವರು ಅವ್ರ ಕೆಲಸ ಅವ್ರು ಮಾಡ್ತಾಯಿದ್ರು. ಕಮಿಟಿಯಾಗಿ ನಮ್ಮ ಕೆಲಸ ನಾವು ಮಾಡ್ತಾಯಿದ್ವಿ.
ಇದರಲ್ಲಿ ವಿಕ್ರಮ್ ಗೌಡರ ಸಾವಿನ ಬಗ್ಗೆ ನನಗೇನು,
ವಿಕ್ರಮ್ ಗೌಡ ಈಗೇನು ಆರು ಜನ ಶರಣಾಗತ ಇದೇ ಟೀಮ್ನ ಭಾಗವಾಗಿದ್ರು ಅವರು?
ಹೌದು, ಇವರು ಎರಡು ಸ್ಕ್ವಾಡ್ ಮಾಡ್ಕೊಂಡಿದ್ರು, ಎರಡು ದಳ.
ಎರಡು ದಳ. ಓಕೆ.
ಕರ್ನಾಟಕಕ್ಕೆ ವಾಪಸ್ ಬಂದಮೇಲೆ ಘಟ್ಟದ ಕೆಳಗಡೆ ಹೆಬ್ರಿ, ಕಾರ್ಕಳ, ಬೆಳ್ತಂಗಡಿ ಈ ಪ್ರದೇಶದಲ್ಲಿ ಸ್ವಲ್ಪ ಗ ತೀರಾ ಕೆಳಭಾಗದಲ್ಲ, ಮಧ್ಯದಲ್ಲಿ ಇನ್ ಬಿಟ್ವೀನ್ ಅಲ್ಲಿ ಒಂದು ದಳ ವಿಕ್ರಮ್ ಗೌಡ ಅವರ ನಾಯಕತ್ವದಲ್ಲಿ ನಾಲ್ಕು ಜನ ಇದ್ದರು.
ಹ್ಞೂ.
ಘಟ್ಟದ ಮೇಲ್ಗಡೆ ಮುಂಡಗಾರು ಲತಾ ಅವರ ನಾಯಕತ್ವದಲ್ಲಿ ಇನ್ನೊಂದು ದಳ. ಅವರು ಈ ಕಿಗ್ಗ, ಶೃಂಗೇರಿ, ಕೊಪ್ಪ, ಆಗುಂಬೆ.
ಇವರು ಈ ಎರಡು ದಳ ಐತಲ್ಲ, ಇವ್ರ ಮೇಲೆ ಮತ್ತೆ ಯಾರಾದರೂ ಇರ್ತಾರ?
ಸಾಮಾನ್ಯವಾಗಿ ಆರ್ಗನೈಸೇಷನ್ ಸ್ಟ್ರಕ್ಚರ್ ಹೆಂಗಿರುತ್ತೆ ಅಂದರೆ, ಒಂದು ದಳ, ದಳಕ್ಕೊಬ್ಬರು ಕಮಾಂಡರು, ಏರಿಯಾ ಕಮಿಟಿ ಅಂತ ಒಂದಿರುತ್ತೆ.
ಹಾಂ, ಹೌದು
ಈ ದಳ ಏನಂದರೆ ಸಂಚರಿಸ್ತಾ ಇರುತ್ತೆ, ಅದಕ್ಕೊಂದು ರೂಟ್ ಇರುತ್ತೆ, ಅದು ಮೂವ್ ಆಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಮೀಟಿಂಗ್ ಮಾಡ್ತಿರುತ್ತೆ, ಕಮ್ಯುನಿಕೇಷನ್ ಮಾಡ್ತಿರುತ್ತೆ, ಡ್ರಿಲ್ ಮಾಡ್ತಾ ಇರ್ತಾರೆ.
ಹೌದು, ಮೂವ್ ಆಗ್ತಾಯಿದೆ. ಹೌದು.
ಕಮಿಟಿಗಳು, ಏರಿಯಾ ಕಮಿಟಿಗಳು ರಾಜಕೀಯ ಚಿಂತನೆಗಳನ್ನು ಮಾಡೋದು, ಚರ್ಚೆ ಮಾಡೋದು, ಸ್ಥಳೀಯ ಸಮಸ್ಯೆಗಳನ್ನು ಅಟೆಂಡ್ ಮಾಡೋದು, ಇವೆಲ್ಲ ಏನೋ ಮಾಡ್ತಿರ್ತಾರೆ. ಆಮೇಲೆ district committee, D district committee ಅಂತ ಇರುತ್ತೆ. ಅವರ ಜಿಲ್ಲಾ ಸಮಿತಿ ಅಂದರೆ ನಮ್ಮ ರೆವಿನ್ಯೂ ಜಿಲ್ಲೆಗಳ ಥರ ಅಂತೇನಲ್ಲ, ಅವ್ರ ಕಲ್ಪನೆ ಏನಿದೆ ಗೊತ್ತಿಲ್ಲ.
ಹ್ಞೂ.
ಸ್ಟೇಟ್ ಕಮಿಟಿ ಅಂತ ಇರುತ್ತೆ.
ಅಂದ್ರೆ ಆ ಕಮಿಟಿಗಳು ಇನ್ನೂ ಆ್ಯಕ್ಟಿವ್ ಆಗಿದ್ದಾವೆ?
ಅಲ್ಲ, ನಮಗೆ ಗೊತ್ತಿಲ್ಲ, ಅದು ಭೂಗತ ರಚನೆ ಆಗಿರೋದ್ರಿಂದ ಅದರ ಅಂದರೆ ಯಾವುದೇ ಭೂಗತ ಸಂಘಟನೆಯ ಅಂಗರಚನೆ ಇದೆಯಲ್ಲ, ಸ್ಟ್ರಕ್ಚರ್, ಆರ್ಗನೈಸೇಷನ್ ಸ್ಟ್ರಕ್ಚರು, ಅದರ ಒಳಗಡೆ ಹೋಗಿ ಅದರ ಭಾಗವಾಗಿರೋರು ಗೊತ್ತಾಗುತ್ತೆ.
ನಕ್ಸಲ ಗೊತ್ತಿಲ್ಲ. ಹಾಂ ಹಾಂ, ಗೊತ್ತಾಗುತ್ತೆ. ಹೌದು.
ಎನಿವೆ, ಇದು ನಾವು ಬೇರೆ ಬೇರೆ ಮೂಲಗಳಿಂದ ತಿಳ್ಕೊಂಡಿರೋದು, ಅವ್ರನ್ನೇ ಮಾತಾಡಿಸಿ ತಿಳ್ಕೊಂಡಿರೋದು.
ಹ್ಞೂ
ಸ್ಟೇಟ್ ಕಮಿಟಿ ಇರುತ್ತೆ. ಆಮೇಲೆ ಇಲ್ಲಿ ಇಂಡಿಯಾ ದೇಶದಲ್ಲಿ ಸೌತ್ ವೆಸ್ಟರ್ನ್ ಬ್ಯೂರೋ ಅಂತೇಳಿ ಒಂದಿತ್ತು.
ಹ್ಞೂ.
ಅಂದರೆ ದಕ್ಷಿಣ ಭಾರತದ ರಾಜ್ಯಗಳು, ಆಂಧ್ರ ತೆಲಂಗಾಣ ಬಿಟ್ಟು ಕರ್ನಾಟಕ, ತಮಿಳುನಾಡು, ಕೇರಳ, ಗೋವಾ, ಇದನ್ನು ಸೇರಿಸಿ ಏನೋ ಅವರು ಸೌತ್ ವೆಸ್ಟರ್ನ್ ಬ್ಯೂರೋ ಅಂತ ಒಂದು ಮಾಡಿದರು.
ರಾಜ್ ಘಟಕ. ಓಕೆ. ಓಹೋ ಹೋ. ಒಂದು ಒಂದು ಘಟಕ.
ಇದು ದಕ್ಷಿಣ ಭಾರತಕ್ಕೆ ಹೆಡ್ ಆಫೀಸ್, ಅದು ಪ್ರಾದೇಶಿಕ ಕಚೇರಿ ನಾವು ಅಥವಾ ಕೇಂದ್ರ.
ಹಾಂ.
ಇಡೀ ಅಖಿಲ ಭಾರತ ಮಟ್ಟದ ಮಾವೋಯಿಸ್ಟ್ ಪಕ್ಷದ ಇದು ಸೆಂಟ್ರಲ್ ಕಮಿಟಿ ಅಂತಾರೆ ಅದನ್ನು.
ಆ ಪಕ್ಷ ಇನ್ನೂ ಭೂಗತವಾಗಿ ಸಕ್ರಿಯ ಸಕ್ರಿಯ ಇದೆ.
ಭೂಗ ಭೂಗತಾನೆ ಹೌದೌದು ಇದ್ದಾರೆ ಇದೆ.
ಓಕೆ.
ಕರ್ನಾಟಕದಲ್ಲಿ ಅದರ ಪ್ರಭಾವ ಕಡಿಮೆ ಇದೆ, ಬಟ್ ಬೇರೆ ಕಡೆ ಅವರು ಅಲ್ಲ ಇದೆ.
ಕಡಿಮೆ ಇದೆ. ಹಾಂ. ದಕ್ಷಿಣ ಭಾರತದಲ್ಲಿ ಜ ಇದೆ.
ಕರ್ನಾಟಕದಲ್ಲಿ ಇವಾಗಲೂ ಆ ಪಾರ್ಟಿ ಮೆಂಬರ್ಸ್ ಇದ್ದರೂ ಇರ್ಬೋದು, ಆದರೆ ಆರಮ್ಸ್ ಇಟ್ಕೊಂಡು ಕಾಡದೇ ಇರೋರು ಇಲ್ಲ ಅಂತ ಹೇಳ್ಬೋದು.
ಹ್ಞೂ. ಹೌದು ಹೌದು ಹೌದು.
ತಮಿಳ್ನಾಡಲ್ಲಿ ಆ ಪಕ್ಷ ಇದೆ, ಕೇರಳದಲ್ಲಿದೆ, ಆಂಧ್ರ ತೆಲಂಗಾಣದಲ್ಲೂ ಇದೆ, ಒರಿಸ್ಸಾದಲ್ಲಿದೆ, ಮಹಾರಾಷ್ಟ್ರದಲ್ಲಿದ್ದಾರೆ, ಪಂಜಾಬಲ್ಲಿದ್ದಾರೆ, ವೆಸ್ಟ್ ಬೆಂಗಾಲಲ್ಲಿದ್ದಾರೆ, ಅಸ್ಸಾಮಲ್ಲಿದ್ದಾರೆ, ಡೆಲ್ಲಿನಲ್ಲೂ ಇದ್ದಾರೆ.
ಹ್ಞೂ ಹ್ಞೂ.
ಪ್ರಮಾಣ ಅನಿವನ್ ಇರ್ಬೋದು. ಕೆಲವು ಕಡೆ ಈಗ ಛತ್ತೀಸ್ಗಢನಲ್ಲಿದ್ದಾರೆ, ಜಾರ್ಖಂಡಲ್ಲಿದ್ದಾರೆ, ಕೆಲವು ಕಡೆ ಕಡಿಮೆ ಇರ್ಬೋದು, ಕೆಲವು ಕಡೆ ಜಾಸ್ತಿ ಇರ್ಬೋದು. ಹಂಗೆ
ಈ ಒಟ್ಟಾರೆ ಏನು ಆರು ಜನ ಶರಣಾಗತರಾದ್ರಲ್ಲ ಸರ್, ಮುಖ್ಯವಾಹಿನಿಗೆ ಬಂದ್ರಲ್ಲ, ಅದರದ್ದು ಒಂಚೂರು ಹೇಳೋದಾದರೆ ಹೇಗೆ ಅವರು ಅಪ್ರೋಚ್ ಮಾಡಿದರು, ಹೇಗೆ ಮುಖ್ಯವಾಹಿನಿಗೆ ಬಂದರು ಅಂತ?
ಸರ್, ಇದು ಕಳೆದ ಒಂದೂವರೆ ವರ್ಷದ ಪ್ರಯತ್ನ ಅಂತ ಹೇಳಿದೆ. ನಾವು ಮೂರು ಜನ ಈ ಸಮಿತಿನಲ್ಲಿ, ನಾನು, parvathish bilidaale, ಡಾಕ್ಟರ್ ಬಂಜಗೆರೆ ಜಯಪ್ರಕಾಶ್ ಮತ್ತು ಶಿವಮೊಗ್ಗದಲ್ಲಿ ಕೆ ಪಿ ಶ್ರೀಪಾಲ್ ಅಂತ ಒಬ್ಬ ವಕೀಲರು. ಇದು ಸರ್ಕಾರ ರಚಿಸಿರುವ ಅಧಿಕೃತ ಸಮಿತಿ. ಈ ನಮ್ಮ ಕೆಲಸ ಏನಂದರೆ ನಕ್ಸಲರ ಜಾಡು ಹಿಡಿದು ಹೋಗುವಂಥದ್ದು, ಸರ್ಕಾರದ ಹೊಸ ಪಾಲಿಸಿಯ ಬಗ್ಗೆ ಅವ್ರಿಗೆ ಮಾಹಿತಿ ಕೊಡೋದು, ಅವರ ಸಂಪರ್ಕ ಸಾಧ್ಯವಾದರೆ ಅವ್ರಿಗೆ ಇದನ್ನೆಲ್ಲ ವಿವರಿಸಿ ಮನವೊಲಿಸಿ ಮುಖ್ಯವಾಹಿನಿಗೆ ಬರೋಂಗೆ ಮಾಡ್ಕೊಳ್ಳೋದು. ಇದಾಗಬೇಕು ಅಂತಂದರೆ ಈ ನಕ್ಸಲ್ ಜಗತ್ತಿನ ಒಳಹೊರಗುಗಳ ಬಗ್ಗೆ ಸಾಕಷ್ಟು ತಿಳುವಳಿಕೆ ಇರುವ, ತಕ್ಕಮಟ್ಟಿಗೆ ಮಾಹಿತಿ ಇರುವ, ಅವ್ರ ಜೊತೆ ಸ್ವಲ್ಪ ಒಡನಾಟವೂ ಇರುವಂತಹವರೊಬ್ಬರು ಬೇಕಾಗಿತ್ತು. ಆದ್ದರಿಂದ ನಾವು ಸರ್ಕಾರಿ ಅಧಿಕಾರಿಗಳನ್ನು ಪೊಲೀಸ್ ಇಲಾಖೆಗೆ ಹೇಳಿ ಮನವರಿಕೆ ಮಾಡಿಕೊಟ್ಟು ಒಬ್ಬ ಮಹಿಳೆ ಇದರ ಅನಧಿಕೃತ ಸದಸ್ಯೆ ಥರನೇ ಇದ್ದರು. ಹಾಗಾಗಿ ಇದು ತ್ರೀ ಪ್ಲಸ್ ಒನ್ ಒನ್ ಲೆಕ್ಕದಲ್ಲಿ ಅವರು ಈ ಒಂದೂವರೆ ವರ್ಷದ ಉದ್ದಕ್ಕೂ ನಮ್ಮ ಜೊತೆ ಕಾಡು ಮೇಡುಗಳಿಗೆ ಬಂದಿದ್ದಾರೆ.
ಪೊಲೀಸ್ ಅಧಿಕಾರಿ ಅಲ್ಲ,
ಅಲ್ಲ, ಅವ್ರ ಸಿವಿಲಿಯನ್ನು. ಈ ಚಳವಳಿಯ ಬಗ್ಗೆ ಸಾಕಷ್ಟು ಇದರ ಉದ್ದ ಆಳಾಗಲಗಳನ್ನು ಬಲ್ಲ ಅವರು ಇಚ್ಛೆ ಪಡಲಿಲ್ಲ ಹೇಳೋದಕ್ಕೆ.
ಅಂದ್ರೆ ಅವ್ರ ಹೆಸರು ಹೇಳಿ. ಹಾಂ
ಅವರು ನಮ್ಮ ಸಮಿತಿಗೆ ಭಾಳಷ್ಟು ನೆರವಾದರು. ನಮಗೆ ಅರಣ್ಯ ಪ್ರದೇಶಗಳಿಗೆಲ್ಲ ಹೋಗೋದು, ಇಂಥ ಕಡೆ ಹೋದರೆ ಹಿಂಗಾಗ್ಬೋದು ಈ ಥರ ಅಂತೇಳಿ ನಮಗೆ ಅವರ ಅನುಭವ ತಿಳುವಳಿಕೆ ನಮ್ಗೆ ಸಹಾಯ ಆಯಿತು. ಆ ಥರದ ಒಂದು ಪ್ರಯಾಣದಲ್ಲಿ ಅಂದರೆ ನಾವು ಕೇರಳ ರಾಜ್ಯಕ್ಕೆಲ್ಲ ಹೋಗಿದ್ದೀವಿ, ತಮಿಳ್ನಾಡಿಗೆ ಹೋಗಿದ್ದೀವಿ, ಕರ್ನಾಟಕದಲ್ಲಿ ಭಾಳಷ್ಟು ಕಡೆ. ನಾನು ರಾಯಚೂರು ಸಿಂಧೂರಿಂದ ಹಿಡಿದು ಎಲ್ಲ ಕಡೆ ಓಡಾಡಿದೆ ಈ ಕಾರಣಕ್ಕೋಸ್ಕರ. ಯಾಕಂದರೆ ಜಾನ್ ಅಲಿಯಾಸ್ ಜಯಣ್ಣ ರಾಯಚೂರಿನವರು, ಅವರು ಜಯಣ್ಣ ಅರೋಲಿ.
ಹೌದು ಹೌದು
ಈ ನಮ್ಮ ಓಡಾಟದಲ್ಲಿ ನಾವು ಬೇರೆ ಬೇರೆ ಕಡೆ ಹೋಗ್ತಿದ್ವಲ್ಲ, ಸರ್ಕಾರದ ಹೊಸ ಪಾಲಿಸಿಯ ಬಗ್ಗೆ ನಾವು ನೂರಾರು ಪ್ರತಿಗಳನ್ನು ಮಾಡಿ ಅದನ್ನು ಅರಣ್ಯ ಪ್ರದೇಶದಲ್ಲಿರೋ ಒಂಟಿ ಮನೆಗಳು, ಆದಿವಾಸಿಗಳು, ಇವರು ಸಂ ಇವ್ರ ಕುಟುಂಬದವರು ಯಾರೀಗ ಭೂಗತರಾಗಿ ಇದು ಶರಣಾಗಿದ್ದಾರೆ ಅಥವಾ ಮುಖ್ಯವಾಹಿನಿಗೆ ಬಂದಿದ್ದಾರೆ, ಇವರ ಕುಟುಂಬದವರಿಗೆ ಇದನ್ನೆಲ್ಲ ಕೊಡುವಾಗ ಈ ನಾಲ್ಕನೇ ವ್ಯಕ್ತಿ ಇದ್ದಾರಲ್ಲ ಸಮಿತಿಯಲ್ಲಿದ್ದಂತಹ ಹೆಸರು ಹೇಳಕ್ಕೆ ಗುರುತಿಸೋಕೆ ಬಯಸದೇ ಇರುವಂಥವರು, ಈಗ ಒಂದೂವರೆ ತಿಂಗಳ ಹಿಂದೆ ಬಹುಶಃ ನವೆಂಬರ್ ಮೊದಲನೇ ವಾರದಲ್ಲಿ ಶೃಂಗೇರಿ ತಾಲೂಕಿನ ಕಿಗ್ಗಾ ಬಳಿ ಹೋಗಿ, ನಾನು ಅವ್ರ ಹೆಸರು ಹೇಳ್ಬೋದು ಇವಾಗ, ನಾನು ಇದುವರೆಗೂ ಅದನ್ನು ನಾನು ಮಾತೇ ಆಡಿಲ್ಲ. ನಾನು ಈ ಕ್ಲೂ ಹೆಂಗೆ ಶುರುವಾಯಿತು, ನೆಟ್ವರ್ಕ್ ಹೇಗೆ ಬಂತು ಅಂತ. ಅಲ್ಲಿ ಕಿಗ್ಗಾ ಬಳಿ ಕಿತ್ಲೆ ಮನೆ ಕುಡಿಗೆ ಅಂಥೇಳಿ ಒಂದು ಹಳ್ಳಿಯಲ್ಲಿ ಅಣ್ಣುಗೌಡರು ಅಂತ, ಅಣ್ಣುಗೌಡರು ಅವರ ಪತ್ನಿ ಗೌರಮ್ಮ ಅಂತ, ಬಹುಶಃ ಒಂದು ಎಪ್ಪತ್ತೆಪ್ಪತ್ತೈದು ವರ್ಷ ಆಗಿರಬೇಕು. ಅವರ ಮನೆಗೆ ಇದನ್ನು ನಾವು ತಲುಪಿಸಿದ್ವಿ. ಸರ್ಕಾರದ ಪ್ಯಾಕೇಜು ಮತ್ತು ಆಹ್ವಾನ, ನೀವು ಮುಖ್ಯವಾಹಿನಿಗೆ ಬರ್ಬೋದು, ನಾವು ಸದಸ್ಯರು, ನಮ್ಮ ಹೆಸರು, ಫೋನ್ ನಂಬರ್ಗಳು ಎಲ್ಲ ಇತ್ತು ಅದರಲ್ಲಿ. ಅದಾಗಿ ಸ್ವಲ್ಪ ದಿನ ಆದ ನಂತರ ಈಗ ಕಮಾಂಡರ್ ಮುಂಡುಗಾರ ಲತಾ ಅವರು ಒಂದು ಚೀಟಿಯನ್ನು ಈ ಗೌರಮ್ಮ ಅನ್ನುವಂಥ ವಯೋವೃದ್ಧ ಮಹಿಳೆಗೆ ತಲುಪಿಸ್ತಾರೆ. ಅವರು ಸರ್ಕಾರದ ಪಾಲಿಸಿ ನಮ್ಮ ಗಮನದಲ್ಲಿದೆ, ನಮ್ಮ ನಿಲುವು ಈ ರೀತಿ ಇದೆ ಅಂತ ಆ ಚೀಟಿನಲ್ಲಿ ಏನೋ ಒಂದಿದೆ.
ಹಾಂ, ಮನೆಗೆ ತಲುಪಿಸಿದ್ದಾರೆ. ಓಕೆ.
ಅದನ್ನು ಅವರು ಮುಖ್ಯಮಂತ್ರಿಗೆ ಕೊಡಿ ಅಂತ ಕೊಟ್ಟರು, ಸ್ಥಳೀಯ ಪೊಲೀಸರಿಗೆ ಕೊಡಿ ಅಂತ ಬರೆದಿದ್ರು, ಸಮಿತಿಯವರು ಕೊಡಿ ಅಂತ ಬರೆದಿದ್ರು, ನಿಮ್ಗೆ ಗೊತ್ತಿಲ್ಲ. ಆದರೆ ಗೌರಮ್ಮನವ್ರಿಗೆ ಕೈಗೆ ಬಂದಿದ್ದಂತಹ ಚೀಟಿ ಸ್ಥಳೀಯವಾಗಿ ಸ್ವಲ್ಪ ಸಾಮಾಜಿಕ ವಿಚಾರದಲ್ಲಿ ಓಡಾಡ್ತಿರುವಂಥ ಒಬ್ಬ ಯುವಕನಿಗೆ ತಲುಪ್ತದೆ. ಈ ಮುಗ್ಧ ಮಹಿಳೆ ಏನು ತಿಳ್ಕೊಂಡ್ರು, ಈ ಥರದ್ದೆಲ್ಲ ಓಡಾಡ್ತಿರ್ತಾರಲ್ಲ ಜನರ ಕಷ್ಟ ಸುಖ ಅಂತಂದರೆ, ಆಕೆ ಭೂಗತ ಕಾರ್ಯಕರ್ತೆ, ಇವ್ರು ಯಾರಿಗೋ ಕೂಡ ಕೇಳಿರ್ಬೋದು ಅಂತ ಆ ಚೀಟಿನ ತೊಗೊಂಡು ಅವ್ರ ಕೈಗೆ ಕೊಟ್ಟರು.
ಹಾಂ,
ಅದರಲ್ಲಿ ಏನೋ ಒಂದು ಸಂದೇಶ, ಅದು ಮುಂದಿನ ನಾಟಕೀಯ ತಿರುವುಗಳಿಗೆ, ಅನೇಕ ರೀತಿಯ ಬೆಳವಣಿಗೆಗೆ ಕಾರಣವಾಗಿ ನಿನ್ನೆ ಅವರ ಶರಣಾಗತಿಯಲ್ಲಿ ಕೊನೆಯಾಯಿತು. ಅದಾದ ನಂತರ ಘಟ್ಟದ ಕೆಳಭಾಗದಲ್ಲಿ ಈಗ ಕುತ್ತೂರು ಸುಂದರಿ ಅಂತೇಳಿ ನಿನ್ನೆ ಸರೆಂಡರ್ ಆಗಿದ್ದಾರೆ. ಕುತ್ತೂರಿಗೆಲ್ಲ ನಾವೆಲ್ಲ ಹೋಗಿದ್ವಿ ನಾವು. ಅದು ಬೆಳ್ತಂಗಡಿ ತಾಲೂಕಿನಲ್ಲಿ ಭಾಳ ಒಳಗಡೆ ಅರಣ್ಯ ಪ್ರದೇಶದಲ್ಲಿ ಬೆಟ್ಟ ಗುಡ್ಡ ಹತ್ತಿ ಎಲ್ಲ ಹೋಗುವಂಥದ್ದು, ಸ್ವಲ್ಪ ಕಠಿಣವಾದ ಟೆರೇನ್ ಅದು. ಅವರ ಬ್ರದರ್ನ ನಾವು ಭೇಟಿ ಮಾಡಿದ್ವಿ ನಾವು. ಅವರು ನಮಗೆ ತಿಳಿದು ಬಂದಿರೋ ಮಾಹಿತಿ ಪ್ರಕಾರ ಮುಖ್ಯವಾಹಿನಿಗೆ ಬರುವುದರ ಬಗ್ಗೆ ತೀವ್ರ ಚರ್ಚೆ ನಡೀತಾ ಇದೆ ನಕ್ಸಲರ ಬಳಗದಲ್ಲಿ ಅಂತ ಹೇಳಿದರು. ಹೋಗಬೇಕೋ ಬೇಡವೋ ಅನ್ನೋ ಚರ್ಚೆ, ಸರ್ಕಾರದ ಪರಿಹಾರದ ಪ್ಯಾಕೇಜು ಹಣವನ್ನು ತಗೋಬೇಕೋ ಬೇಡವೋ ಅಂತ ಚರ್ಚೆ, ಮತ್ತು ನಮ್ಮನ್ನು ಘನತೆಯಿಂದ ನಡೆಸ್ಕೋತಾರೋ ಇಲ್ವೋ ಅನ್ನೋ ಚರ್ಚೆ, ಇದೆಲ್ಲ ನಡೆದಿದೆ. ನಮಗೆ ಮಾಹಿತಿ ಬಂತು. ಅದಾದ ಸ್ವಲ್ಪ ದಿವಸದಲ್ಲಿ ಒಂದು ಪತ್ರವನ್ನೇ ಅವರು ಬರೆದರು ನಮಗೆ, ನಕ್ಸಲ್ ಪುನರ್ವಸತಿ ಸಮಿತಿಗೆ ಅಂದ್ಬಿಟ್ಟು ಸಮಿತಿಗೆ ಇದೊಂದು ಪತ್ರವನ್ನು ಅವರು ನಕ್ಸಲ್ ಪುನರ್ ಶರಣಾಗತಿ ಮತ್ತು ಪುನರ್ವಸತಿ ಸಮಿತಿಯ ಸಮಿತಿಯ ಸದಸ್ಯರುಗಳಿಗೆ ಅಂತೇಳಿ ಒಂದು ಪತ್ರವನ್ನು ಬರೆದರು.
ಸಮಿತಿಗೆ ಬರೆದ್ರು.
ಎಂಟು ಪುಟದ ಪತ್ರ. ಇದರಲ್ಲಿ ಅವರು ಅವರ ಕೆಲವು ಬೇಡಿಕೆಗಳನ್ನು ಮುಂದೆ ಇಟ್ಟು, ಇದರ ಬಗ್ಗೆ ನೀವು ಸರ್ಕಾರದ ಅಭಿಪ್ರಾಯವನ್ನು ತಿಳ್ಕೊಂಡು ನಮ್ಗೆ ಹೇಳಿ, ನಾವು ಮುಂದೊಂದು ಚರ್ಚೆ ಮಾಡ್ತೀವಿ ಅಂತ. ಈ ಬೇಡಿಕೆಗಳನ್ನು ಕುರಿತಂತೆ ಗೃಹ ಇಲಾಖೆ ಅಧಿಕಾರಿಗಳ ಜೊತೆಯಲ್ಲಿ, ಬೇರೆ ಬೇರೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಯಲ್ಲಿ ನಮ್ಮ ಸಮಿತಿ ಸದಸ್ಯರ ಸಭೆಗಳು ಆದವು. ಯಾವುದು ಸರಳವಾಗಿರುವಂಥ ಬೇಡಿಕೆಗಳಿದೆ, ಯಾವುದೇ ತೊಡಕಿಲ್ಲದೆ ಬಗೆಹರಿಸ್ಬೋದು ಅಂಥವನ್ನು ಮಾಡ್ಬೋದು ಅಂತಾಯಿತು. ಕೆಲವು ಪಾಲಿಸಿ ಮ್ಯಾಟರ್, ಈಗ ಕಸ್ತೂರಿ ರಂಗನ್ ವರದಿ ರದ್ದಾಗಬೇಕು ಅಂತ ಅವ್ರ ಬೇಡಿಕೆಗಳಲ್ಲಿದೆ. ನಾವು ಅದನ್ನು ರದ್ದು ಅಂತ ಬರೆದುಬಿಟ್ರೆ ರದ್ದಾಗಲ್ಲ ಅದು.
ಹೌದು,
ಅದೊಂದು ಜಾರಿಯಾಗುವಾಗ ಒಂದು ಪ್ರೊಸೀಜರ್ ಆಗಿರುತ್ತೋ, ಅದನ್ನು ಹಿಂಪಡೆಯುವುದೋ ಮಾರ್ಪಡಿಸುವುದೋ ರದ್ದು ಮಾಡುವುದಕ್ಕೂ ಒಂದು ಪ್ರೊಸೀಜರ್ ಇರುತ್ತೆ.
ಕ್ಲೋ
ಅದನ್ನು ಮನಸ್ಸಿಗೆ ಬಂದಂಗೆ ಮಾಡೋಕ್ಕೆ ಬರೋದಿಲ್ಲ. ಈ ಥರದ್ದೆಲ್ಲ ಏನೋ ಚರ್ಚೆಗಳಾಗಿ ಅವರಿಗೆ ಭರವಸೆ ಕೊಡೋಣಂತೆ ಕಾರ್ಯಸಾಧುವಾದದನ್ನು ತಕ್ಷಣ ಮಾಡಬಹುದು. ಉಳಿದದ್ದನ್ನು ನಾವು ವಿಚಾರ ವಿಮರ್ಶೆ ಮಾಡಿಬಿಟ್ಟು ಸಾಧಕ ಬಾಧಕಗಳನ್ನು ನೋಡ್ಕೊಂಡು ತೀರ್ಮಾನ ಮಾಡ್ತೀವಿ. ಸರ್ಕಾರದ ಬಗ್ಗೆ ವಿಶ್ವಾಸ ಇಟ್ಟು ಅವ್ರು ಬರಲಿ ನಂಬಿಕೆಯಿಂದ, ಅವ್ರ ಘನತೆಗೆ ಕುಂದಾಗದೇ ಇರೋ ರೀತಿಯಲ್ಲಿ ನಡೆಸ್ಕೋತೀವಿ ಅಂತ ಭರವಸೆ ಸಿಕ್ತು ನಮಗೆ. ಆಮೇಲೆ ಇದನ್ನು ನಾವು ಇದರ ನಡುವೆ ಈ ಪ್ರಕ್ರಿಯೆಗಳು ನಡೀತಿರುವಾಗ ನಾಗರಿಕ ಸಮಾಜದ ಕೆಲವರು ಶಾಂತಿಗಾಗಿ ನಾಗರಿಕರ ವೇದಿಕೆ ಅಂತ ಅವರು ನಮಗೂ ಕೆಲವು ಸಂಪರ್ಕಗಳಿದೆ, ನಾವು ಇದರಲ್ಲಿ ಭಾಗಿಯಾಗ್ತೀವಿ, ಅವರು ಮುಖ್ಯವಾಹಿನಿಗೆ ಬರೋದಕ್ಕೆ ಸಹಕಾರ ಇದೆ ಅಂತೇಳಿ ಬಂದರು. ನಕ್ಸಲರನ್ನು ಮತ್ತೆ ಈ ನಿಯೋಗ ಭೇಟಿಯಾದಾಗ ಅವರಲ್ಲಿ ಒಂದು ತೀರ್ಮಾನ ಆಗಿತ್ತು. ಸರ್ಕಾರದ ಪ್ಯಾಕೇಜುಗಳ ಬಗ್ಗೆ ಎಲ್ಲ ಮಾಹಿತಿ ಇತ್ತು, ಒಂದು ಲೆಟರ್ ಬರೆದಿದ್ದಾರೆ.
ಹೌದು
ಒಂದಿಬ್ಬರಲ್ಲಿ ಹೋಗೋದು ಬೇಡ ಅಂತ ಇತ್ತು.
ಹೌದು
ನಮ್ಮ ಸಂಗಾತಿಗಳು ಅನೇಕ ಜನ ಹೋರಾಟದಲ್ಲಿ ಬಲಿಯಾಗಿದ್ದಾರೆ.
ಅವ್ರು ಹೇಳಿ
ಇಪ್ಪತ್ತೈದು ಮೂವತ್ತು ವರ್ಷ ನಾವು ಒಂದು ಉದ್ದೇಶಕ್ಕೋಸ್ಕರ, ಜನರಿಗೋಸ್ಕರ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಈಗ ನಾವು ವಾಪಸ್ ಹೋಗೋದು ಈ ಆಶಯಗಳಿಗೆ ದ್ರೋಹ ಬಗೆದ ಹಾಗೆ, ಜೀವ ಕೊಟ್ಟ ಸಂಗಾತಿಗಳಿಗೆ ನಾವು ಅವ್ರಿಗೆ ಕೊಟ್ಟ ಮಾತನ್ನು ನಾವು ಉಳಿಸ್ಕೊಳ್ಳೋಕ್ಕಾಗ್ತಿಲ್ಲ, ಮಾತಿಗೆ ತಪ್ಪದಂಗೆ ಆಗುತ್ತೆ ಅನ್ನೋದು ಈ ಥರದ್ದು.
ದ್ರೋಹ ಮಾಡ.
ಮತ್ತು ಕೆಲವು ಎಮೋಷನ್ಸ್, ಎಮೋಷನಲ್ ಇದು ಇದೆ ಇದರಲ್ಲಿ.
ಹೌದು
ಯಾಕಂದರೆ ಅದನ್ನು ಅವರು ಜೀವಕ್ಕಿಂತ ದೊಡ್ಡದು ಅಂತ ತಿಳ್ಕೊಂಡಿದ್ದಾರೆ.
ಹೌದು
ಹೋರಾಟವನ್ನು ಶೋಕಿಗೆ ಮಾಡ್ತಾ ಇರೋದಲ್ಲ, ಅದು ಫ್ಯಾನ್ಸಿಗೋಸ್ಕರನೂ ಅಲ್ಲ, ಅಥವಾ ಪದಕ ಬಿರುದು ಇತ್ಯಾದಿಗಳಿಗಲ್ಲ. ಜನರ ಸಮಸ್ಯೆಗಳನ್ನ ಇಟ್ಕೊಂಡು ಹೋರಾಟ ಮಾಡ್ತಿರೋದ್ರಿಂದಾಗಿ ಅವ್ರಿಗೆ ಅವರ ದೇಹದ ಒಂದು ಭಾಗವನ್ನೇ ಕಿತ್ತುಕೊಟ್ಟಂತೆ, ಯಾವುದನ್ನೋ ಒಂದು ಕಿತ್ತು ದೂರ ಮಾಡ್ದಂಗೆ ಬಲವಂತದಿಂದ, ಆ ಥರದ್ದೆಲ್ಲ ಅನಿಸಿದೆ ಅವ್ರಿಗೆ.
ಹೌದು
ಆ ಚರ್ಚೆಯಲ್ಲಿ ಏನಾಗಿದೆ, ಇಬ್ಬರು ಜಾನ್ ಅಥವಾ ಜಯಣ್ಣ ಅರೋಲಿ, ಮಾರಪ್ಪ ಅರೋಲಿ ಅಂತಾರೆ ಅವ್ರನ್ನ, ಅವ್ರಿಗೆ ಮತ್ತು ಮುಂಡುಗಾರ ಲತಾ ಲತಾ ಕಮಾಂಡರು, ಅವ್ರಿಗೆ ತೀವ್ರವಾದ ಭಿನ್ನಾಭಿಪ್ರಾಯ ಇತ್ತು, ಒಪ್ಪಿಗೆ ಇರಲಿಲ್ಲ ಅಂತ. ಕೊನೆಗೆ ಅವರು ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಒಂದು ತೀರ್ಮಾನದ ಬಗ್ಗೆ ಒಮ್ಮತ ಬಂದಿದೆ. ಮುಖ್ಯವಾಹಿನಿಗೆ ಹೋಗ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಒಮ್ಮತ ಇಲ್ಲ. ಆದರೆ ಮುಂದೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಒಮ್ಮತ ಏನು ಅಂದರೆ, ಹೋಗುವುದಾದರೆ ಎಲ್ಲರೂ ಒಟ್ಟಿಗೆ ಹೋಗೋಣ, ಹೋಗಬಾರ್ದು ಅಂದರೆ ಎಲ್ಲರೂ ಉಳಿಯೋಣ, ನಮ್ಮಲ್ಲಿ ನಾವು ಮತ್ತೆ ವಿಭಜನೆ ಆಗೋದು ಬೇಡ ಅಂತ.
ಹ್ಞೂ
ಅಷ್ಟರಲ್ಲಿ ವಿಕ್ರಮ್ ಗೌಡ್ ಎನ್ಕೌಂಟರ್ ಡೆತ್ ಆಗೋಗಿತ್ತು.
ಹೌದು
ಆಮೇಲೆ ಕೋಟೆ ಹೊಂಡ ರವಿ ಅನ್ನೋರು ಒಬ್ಬರು ಈ ಗುಂಪಿನಿಂದ ಏನೋ ಒಂದು ಸಂದರ್ಭದಲ್ಲಿ ಬೇರ್ಪಟ್ಟಿದ್ದಾರೆ. ಅವರು ಎಂಟು ಜನ ಇದ್ದರು, ಆರು ಜನ ಆಗಿದ್ದಾರೆ.
ಓಕೆ.
ಹಾಗಾಗಿ ಒಂದು ಅವ್ರು ಇನ್ನೂ ಸಿಕ್ಕಿಲ್ಲ.
ಅವ್ರು ಎಲ್ಲಿ ಹೋದರು?
ಅವರು ಭೂಗತ ಅಲ್ಲ, ಆ್ಯಕ್ಚುಲಿ ತಪ್ಪಿಸ್ಕೊಂಡಿದ್ದಾರೆ ಅವರು.
ಭೂಗತರಾಗಿದ್ದಾರೆ, ತಪ್ಪಿಸ್ಕೊಂಡಿದ್ದಾರೆ. ಓಕೆ,
ಆ ಪಶ್ಚಿಮ ಘಟ್ಟದ ದಟ್ಟಾರಣ್ಯದಲ್ಲಿ ಬಹುಶಃ ಯಾವುದೋ ಕೂಂಬಿಂಗ್ನಲ್ಲೋ ಅಥವಾ ಎನ್ಕೌಂಟರ್ ಸಂದರ್ಭದಲ್ಲೋ ಭೀತರಾಗಿ ಅವರು ಗುಂಪಿನಿಂದ ಬೇರ್ಪಟ್ಟಿರ್ತಾರೆ.
ಹೌದು
ಕತ್ತಲಲ್ಲಿ ಹೋಗುವಾಗ ಕೆಲವು ಸರಿ ಒಂದು ಐದು ಸೆಕೆಂಡ್ ಅದು ಗೊತ್ತಿಲ್ಲ ಇನ್ನೂ.
ಹೌದು ಹೌದು ಹೌದು. ಅಲ್ಲ, ಅವ್ರು ಬದುಕಿದಾರೋ ಸತ್ತಿದಾರೋ ಗೊತ್ತಿಲ್ಲ. ಓ
ಬಹುಶಃ ಅವರು ಸಿಗಬಹುದು ಅಂತ ನಿರೀಕ್ಷೆ ಇದೆ.
ಹ್ಞೂ
ನಾವು ಪೊಲೀಸ್ ಅಧಿಕಾರಿಗಳು ಇದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡ್ಕೊಂಡಿದ್ದೀವಿ. ನಾವು ಮೊನ್ನೆನೇ ಅವ್ರು ಸಿಕ್ಕರೆ ಜೊತೆಯಲ್ಲೇ ಕರ್ಕೊಂಬಂದು ಅವರು ಬಂದ್ಬಿಡ್ತಾರೆ ಅಂತೇಳಿ ಭಾಳ ಪ್ರಯತ್ನ ನಡೀತು.
ಹೌದು ಸರ್, ಹೌದು
ಬಟ್ ಇದು ಏನಾಯಿತು, ಇದು ತೀರ್ಮಾನ ಆಗೋಗಿತ್ತು. ನಾವು ಹೋಗಿ ಮಾತಾಡಿದ್ವಲ್ಲ, ಅಷ್ಟರಲ್ಲಿ ಹೋಗೋದಾದರೆ ಎಲ್ಲರೂ ಹೋಗೋಣ, ಉಳಿಯೋದಾದ್ರೆ ಎಲ್ಲರೂ ಉಳಿಯೋಣ ಅಂತ ಅವರಲ್ಲಿ ಚರ್ಚೆ ಆಗಿತ್ತಲ್ಲ, ಎಲ್ಲರೂ ಹೋಗೋಣ ಅನ್ನೋ ತೀರ್ಮಾನಕ್ಕೆ ಬಂದಿದ್ದರು ಅವರು ಅಷ್ಟಕ್ಕೆ.
ಹ್ಞೂ
ಹಾಗಾಗಿ ನಾವು ಮೂರು ದಿವಸದಿಂದನೇ ನಮ್ಮ ಸೂಚನೆ ಸಿಕ್ತು, ಹೋದ್ವಿ. ಪಶ್ಚಿಮ ಘಟ್ಟದ ಒಂದು ನಿಗೂಢದ ಒಂದು ಸ್ಥಳಕ್ಕೆ ಅವರು ಬರೋಕ್ಕೆ ಹೇಳಿದರು. ಅಷ್ಟು ನಾವು ಪೊಲೀಸ್ ಅಧಿಕಾರಿಗಳು ಸರ್ಕಾರಕ್ಕೆ ತಿಳಿಸಾಗಿತ್ತು ಅವ್ರು ಬರೋದು ಖಚಿತ ಅಂತ. ದಿನಾಂಕ ಒಂದು ತಾತ್ಕಾಲಿಕ ದಿನಾಂಕ ನಾವಿಲ್ಲಿ ನಿಗದಿ ಮಾಡಿಕೊಂಡು ಅದಕ್ಕೆ ಸಿದ್ಧರಾಗಿರುವಂತೆಲ್ಲ ಹೇಳಿ ಅದಕ್ಕೆ ಅವ್ರು ಆ ಡೇಟ್ಗೆ ಅವ್ರು ಒಪ್ಪಬೇಕಲ್ಲ, ಅಲ್ಲಿ ಹೋದ್ವಿ.
ಹೌದು
ಅದೃಷ್ಟವಶಾತ್ ಅದು ಯಾವುದೇ ತೊಡಕಿಲ್ದೇನೆ ನಮಗೆ ಆ ದಿನಾಂಕಕ್ಕೆ ಸಮ್ಮತಿ ಆಯಿತು. ಸೊ ಉಳಿದಂಗೆ ತಕ್ಷಣ ಇಲಾಖಾ ಅಧಿಕಾರಿಗಳಿಗೆಲ್ಲ ಹೇಳಿ ವಾಹನಗಳ ವ್ಯವಸ್ಥೆ, ಜಿಲ್ಲಾದ ಆಡಳಿತದ ವ್ಯವಸ್ಥೆ ಎಲ್ಲ ಪ್ರತಿಯೊಂದು ವೇಗವಾಗಿ ಲೈನಪ್ ಆಯಿತು.
ಹಾಂ
ಅದಾದ ನಂತರ ಅವರು ಮೊನ್ನೆ ರಾತ್ರಿಯೇ ಹೋದ್ವಿ ನಾವು, ಎರಡು ದಿವಸದ ರಾತ್ರಿಯೇ ಹೋದ್ವಿ. ಶೃಂಗೇರಿ ಇದು ಬಾಳೆಹೊನ್ನೂರು ಆ ಕಡೆಯ ಪ್ರಾಂತ್ಯದಲ್ಲಿ ಒಂದು ಕಡೆ ಯಾವುದೋ ಒಂದು ಸ್ಥಳಕ್ಕೆ ನಮ್ಮನ್ನ ಒಬ್ಬರು ಹೇಳಿದ್ರು, ಹೋದ್ವಿ ಆ ಕಡೆಗೆ ನಾವು.
ಬರೋಕ್ಕೆ ಹೇಳಿ
ಅಲ್ಲಿ ಹೋದ ನಂತರ ಮಾತುಕತೆಗೆಲ್ಲ ಸಿದ್ಧ ಇತ್ತು ನಮಗೆ. ಅವರೆಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಟ್ರು.
ಓಹ್!
ಅರಣ್ಯದಲ್ಲಿ ಅವರ ಕೊನೆಯ ಉಪಹಾರ ಅದು.
ಬ್ರೇಕ್‌ಫಾಸ್ಟ್.
ಆ ಅರಣ್ಯದಲ್ಲಿ ನಮ್ಮ ಸಮಿತಿಯವರಿಗೆ ಮೊದಲ ಉಪಹಾರ.
ಓಕೆ.
ಅವರು ಬ್ರೇಕ್ಫಾಸ್ಟ್ ಮಾಡಿದರು, ಕೇಸರಿ ಭಾತ್ ಎಲ್ಲ ಮಾಡಿದರು, ಕಾಫಿ ಮಾಡಿ ಕೊಟ್ಟು ರೆಡಿ ಇಟ್ಕೊಂಡಿದ್ರು.
ಹಾಂ. ಅದೇ.
ಆಮೇಲೆ ಅವರ ಫಾರ್ಮಾಲಿಟೀಸ್ ಕೆಲವ್ರನ್ನ ಇಲ್ಲ, ಅವರು ಅವರು ವಾಸದ್ದು ಟೆಂಟು ಇತ್ಯಾದಿಗಳನ್ನು ನಾವು ಅದನ್ನೇನು ಹೆಚ್ಚು ಪರಿಶೀಲಿಸಲಿಲ್ಲ, ರೆಡಿ ಮಾಡ್ಕೊಂಡಿದ್ರು.
ಅಂದರೆ ಒಂದು ಗುಡಿಸಲು ಥರ ಹಾಕ್ಕೊಂಡಿದ್ರಾ ಅಥವಾ ಶಿಫ್ಟ್ ಆಗ್ತಾ ಇರ್ತಾರೆ? ಹ್ಮ್.
ಒಂದು ದೊಡ್ಡದೊಂದು ಟಾರ್ಪಲನ್ನು, ಒಂದು ಹತ್ತಡಿ ಹತ್ತಡಿ ಅಷ್ಟೊಂದು ಟಾರ್ಪಲನ್ನು ಹಾಕಿ ನೀಟಾಗೆಲ್ಲ ಕ್ಲೀನಾಗೆಲ್ಲ ಮಾಡಿ ಇಟ್ಕೊಂಡಿದ್ರು. ಎಲ್ಲ ಅಚ್ಚುಕಟ್ಟಾಗಿ ಶುಚಿಯಾಗಿತ್ತು. ಅವರು ಕೆಲವು ಫಾರ್ಮಾಲಿಟೀಸು ನಾವೇನೋ ಮಾಡ್ಕೋತೀವಿ, ನೀವು ಅದಕ್ಕೆ ಅವಕಾಶ ಕೊಡಬೇಕು ಅಂದ್ರೆ ನಾವು ನಮ್ಮ ಪಾಡಿಗೆ ನಾವು ಸುಮ್ಮನೆ ನಿಂತ್ವಿ. ಅವರು ಈ ಹೋರಾಟದಲ್ಲಿ ಪ್ರಾಣ ತೆತ್ತ ಅವರ ಸಂಗಾತಿಗಳನ್ನು ನೆನೆದು ಅಮರವೀರರ ಆಶಯಗಳಿಗೆ ಗೌರವ ವಂದನೆಗಳನ್ನು ಸಲ್ಲಿಸಿದರು.
ಕೊನೆ.
ಅವರಲ್ಲಿ ಒಬ್ಬರು ಹಾಡುಗಳನ್ನ ಹೇಳಿದರು, ಹೋರಾಟದ ಹಾಡುಗಳನ್ನು ಹಾಡಿದರು.
ಹಾಂ, ಓಹ್!
ಅವ್ರು ಹೆಂಗೂ ಬರ್ತಾರೆ, ಆದ್ದರಿಂದ ನಾವು ನಾವು ಮೌನವಾಗಿ ನಿಂತಿದ್ವಿ, ನಾವು ನಾವಿದ್ವಿ, ಅಲ್ಲೇ ನಿಂತಿದ್ವಿ ನಾವು, ಅದೆಲ್ಲ ನಡೀತಿತ್ತು.
ಅದೇ. ವೇಟ್ ಮಾಡ್ತಾಯಿದ್ದೆ. ಹೌದು. ಅದೇ, ಅದೇ.
ಅವಂದರೆ ಅವರ ಕೆಲವು ಹೋರಾಟದ ಫಾರ್ಮಾಲಿಟೀಸ್ ಅಂತ ಹೇಳ್ಬೋದು, ಅಥವಾ
ಭೂಗತ ಮಿಲಿಟರಿ ಥರ ಇರುತ್ತೆ ಅವ್ರದ್ದೇನು ಹ್ಮ್.
ಅಲ್ಲ, ಅದು ಭಾವನಾತ್ಮಕವಾದ ವಿದಾಯನೂ ಹೌದು.
ಹ್ಮ್. ಕಾಡಿಗೆ.
ಈ ಈ ಹೋರಾಟದ ದಾರಿಯನ್ನು ತ್ಯಜಿಸಿ ಹೊಸ ಅವರೇ ಹೆಚ್ಚು ತಿಳುವಳಿಕೆ ಇಲ್ಲದ, ಭರವಸೆ ಇರದ, ಅಥವಾ ಹೆಚ್ಚು ಗೊತ್ತಿಲ್ಲ ಅವ್ರಿಗೆ ಏನಾಗಬಹುದು ಜೀವನ ಅಂತ.
ಹೌದು, ಹೌದು.
ಹತ್ತಾರು ವರ್ಷ ಜೈಲಲ್ಲಿ ಇರಬೇಕಾಗತ್ತಾ, ಕಾನೂನಿನ ತೊಡಕೇನು, ಯಾವುದೂ ಅವ್ರಿಗೆ ಅಷ್ಟು ಪಚಿತ ಖಚಿತ ಇಲ್ಲ.
ಹೌದು, ಹೌದು.
ಆದರೆ ಎಲ್ಲರ ಮೇಲೂ ಇದೆ.
ಇವರೆಲ್ಲರ ಮೇಲೆ ಕ್ರಿಮಿನಲ್ ಕೇಸ್‌ಗಳಿದಾವೆ. ಹಾಂ.
ಸೊ ಹಾಗಾಗಿ ಬಂದ್ವಿ, ಕರ್ಕೊಂಡು ಬಂದ್ವಿ. ಮುಂದಿಂದು ಏನು ಅಂತಂದರೆ, ನಿನ್ನೆನೇ ಹೌದು ಪೊಲೀಸ್ ಕಸ್ಟಡಿ ತೊಗೊಂಡಾಯ್ತು, ನಿನ್ನೆನೇ ತೊಗೊಂಡ್ರು.
ಈಗ ಅವರು ಸರ್ಕಾರದ ವಶದಲ್ಲೇ ಇದೆ, ಪೊಲೀಸ್ ವಶದಲ್ಲೇ. ಓಕೆ, ಓಕೆ.
ನಾವು ಸಿ ಎಮ್ ಹತ್ರ ತಂದು ಬಿಟ್ಟಿವಲ್ಲ ಅವ್ರನ್ನ, ಸಿ ಎಮ್ ಎದ್ದು ಹೊರಟು ಕೂಡಲೇ ಪೊಲೀಸು ಅವ್ರನ್ನ ಕಸ್ಟಡಿ ತೊಗೊಂಡು ಹೋದರು.
ಹಾಂ.
ಅವ್ರನ್ನ ಎಫ್ ಎಸ್ ಎಲ್ಲಿಗೆ ತೊಗೊಂಡೋದ್ರು.
ಓಹ್!
ಹೆಲ್ತ್ ಚೆಕಪ್ಪು ಈ ಥರದ್ದು ಫೊರೆನ್ಸಿಕ್ ಇದೆಲ್ಲ ಇರ್ತವೆ. ಉಳಿದಿದ್ದೆಲ್ಲ ಕಾನೂನು ಪ್ರಕ್ರಿಯೆಗಳನ್ನ ಮಾಡ್ತಾರೆ ಅವರು.
ಹ್ಮ್.